ಟ್ರೂ ಕಾಪಿ ಅಲ್ಲಮ್ಮ ಕನ್ನಡ ಬರೋದಿಲ್ಲ ನಿಮ್ಗೆ ಇಂಗ್ಲಿಷ್ ಅಲ್ಲಿ ಹೇಳಾಯ್ತು ಕನ್ನಡ ಆಯ್ತು ಯಾವ ಭಾಷೆ ಬೇಕು ಅಲ್ಲಿ ಕಂಪ್ಲೇನೆಂಟ್ ನ ಪಾರ್ಟಿ ಮಾಡಬೇಕು ಸೆಕೆಂಡ್ ರೆಸ್ಪಾಂಡೆಂಟ್ ಅಂತ ಮಾಡಿಲ್ಲ ತಾವು ಅದನ್ನ ಮೊದಲನೇ ಸರ್ತಿ ಅಬ್ಜೆಕ್ಷನ್ ಹೇಳಿದ್ದಾರೆ ಇದುವರೆಗೆ ತನಕ ಮಾಡಿಲ್ಲ ಐಸ್ಮಿಸ್ ಇಟ್ ಶುಡ್ ಐದು ಅದನ್ನೇ ಹೇಳ್ಬೇಡಮ್ಮ ಎಂಡ್ ಆಫ್ ದಿ ಡೇ ಅಂತ ಅದು ಮಾಡಕ್ ಆಗಲ್ಲ ಎಂಡ್ ಆಫ್ ದಿ ಡೇ ನಲ್ಲಿ ಹೋಗಿ ನಿಮ್ ಸೀನಿಯರ್ ಕರ್ಕೊಂಬನ್ನಿ ಅವ್ರಿಗೆ ಅರ್ಥ ಆಗೋದಿಲ್ಲ ಓದ್ಸತಿ ಹೇಳ್ಬಿಟ್ಟು ಹಂಗೆ ವಾಪಸ್ ಬರ್ಲಿಲ್ಲ ನೋಡಿ ಅದಕ್ಕೆ ಮಾರ್ನಿಂಗ್ ಸೆಷನ್ ಟೈಮ್ ಡಿಡ್ ನಾಟ್ ಹ್ಯಾವ್ ದಿ ಬ್ಯಾಕ್ ಇನ್ ದಿ ಆಫ್ಟರ್ನೂನ್ ಸೆಷನ್ ಇನ್ ದಿಸ್ ಕೇಸ್ ಐ ನೋ ಇಟ್ ಅಮ್ಮ ಬಂದು ಇನ್ನೊಂದ್ಸತಿ ಹೇಳ್ಬೇಕಲ್ಲ ಇನ್ನೊಬ್ರು ಬಳಿಗರು ಬಂದಿದ್ರು ಬೆಳಗ್ಗೆ ಹೋದ್ರು ಏನಾದ್ರು ಮಾಡ್ಕೊಳ್ಳಿನ್ನೋ ಧೋರಣೆ ಮೇಲೆ ಅಪ್ಪಲ್ಲಜ್ಜಿ ಏನ್ ಮಾಡ್ಬೇಕು ತಗೊಂಡು ವಜಾ ಮಾಡಿಟ್ರೆ ತಾನಾಗಿ ಅಪಾಲಜಿ ಸರಿ ಹೋಗುತ್ತೆ ಕಮ್ ಆಲ್ ರೈಟ್ ಬರ್ಲಿಕ್ ಆಮೇಲೆ ನೋಣ ಅವ್ರ ತಾಯಿನ ಅವ್ರ ಕಣ್ಮುಂದೆ ಕೊಂದಕ್ಕಿರೋ ಕೇಸಗಡೆ ಹೆಂಗೆ ಅವಳು ಇರ್ಕೊಂಡ್ರೋದು ಅಟ್ಟೆ ಅಲ್ಲ ಒದ್ದಾಯ್ತು ಇವಳಿಗೆ ನೈಟಿ ಹರಿಯೋದು ಒದಿಯೋದು ನೋಡ ಸಾಲ್ವ್ ಫಾರ್ ದೆಮ್ ಟು ವರ್ಕ್ಔಟ್ ಯಾವ್ದೋ ಇಷ್ಟು ಮನೆ ಮುಂದೆ ಸಿಮೆಂಟ್ ಬೀಳ್ತು ಅಂತ ಜಗಳಕ್ಕಾದ್ರೆ ಕೊಲೆ ಮಾಡಕ್ ಬಂದ್ಬಿಟ್ರೆ ಏನ್ ಅರ್ಥ ಇವತ್ತಿನ ದಿವ್ಸ ನನಗೆ ಡೌಟ್ ಏನು ಅಂತಂದ್ರೆ ಸರಿಯಾಗಿರೋದೆ ತಪ್ಪೇನು ಅಂತ ಅಲ್ಲಿ ಪಾವಗಡ ಪ್ರಕಾಶ್ ರಾವ್ ಅಂತ ಬರ್ತಾರೆ ನೋಡಿದಿರ ಅವರು ರಾಮಾಯಣ ಹೇಳ್ತಾರೆ ತುಂಬಾ ಚೆನ್ನಾಗಿ ಹೇಳ್ತಾರೆ ಈಗ ಒಂದ್ ವಾರದ ದಿವಸ ಎಲ್ಲ ಒಂದ್ ಕಡೆ ರಾಮಾಯಣ ಹೇಳಿದ್ರು ಒಬ್ಬ ಎದ್ದ ಏಳು ದಿನ ಬಂದಿದ್ದ ಬಹಳ ಸೂಕ್ಷ್ಮವಾಗಿ ಕೇಳ್ದ ರಾಮಾಯಣನ್ ಗುರುಗಳೇ ಅಂದ ಹೇಳಪ್ಪ ಅಂದ್ರು ನಂಗೊಂದ್ ಮೂಲಭೂತವಾದ ಸಂಶಯ ಅಂದ ಎಲ್ಲ ಇವನ ವಾರ ಪೂರ್ತಿ ರಾಮಾಯಣ ಕೇಳಿ ಮೊದಲನೇ ದಿನನೇ ಸಂಶಯ ಹೇಳ್ಬೇಕು ಇನ್ನೇನು ಎಲ್ಲಾ ಮುಗಿದೋದ್ಮೇಲೆ ಮೇಲೆ ಕೇಳ್ತಾನಲ್ಲ ಅಂತ ಆಯ್ತಪ್ಪ ಕೇಳು ವಾರ ಪೂರ್ತಿ ರಾಮಾಯಣ ಕೇಳ್ದೆ ಹೌದಪ್ಪ ನೋಡ್ದೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇಳ್ತಾ ಇದ್ದೀನಿ ನಂಗೆ ಒಂದು ಮೂಲಭೂತವಾದ ಸಂಶಯ ಇನ್ನೂ ಕಾಡ್ತಾ ಇದೆ ಅಂದ ಆಯ್ತಪ್ಪ ಹೇಳು ಮೂಲಭೂತ ಅಂತ ಸ್ಥಿತಿ ಹೇಳ್ತೀಯ ಅಂತ ರಾಮ ರಾಕ್ಷಸನು ರಾವಣ ರಾಕ್ಷಸನೋ ಅಂತ ಇಫ್ ಯು ಇಫ್ ಯು ಆಸ್ ದಿಸ್ ಡೌಟ್ ವಾಟ್ ಆನ್ಸರ್ ದಟ್ ಯು ಕ್ಯಾನ್ ಗಿವ್ ನೀವು ಮನೆ ಕಟ್ಟಿದಿರಿ ಅವ್ರ ಮನೆ ಮೇಲೆ ಸಿಮೆಂಟ್ ಬಿದ್ದಿದೆ ಎಲ್ಲ ಕಡೆ ಆಗುತ್ತೆ ಏನ್ ಮಾಡ್ಬೇಕು ಆಯ್ತಪ್ಪ ಆ ಕಡೆ ಇರೋದನ್ನ ಕ್ಲೀನ್ ಮಾಡಿಸ್ಕೊಡ್ತೀವಿ ನಿಮ್ಮನೆ ಧೂಳು ಧುಮು ಬರ್ದಿರೋ ಟಾರ್ಪಾಲ್ ಕಟ್ಟಿಸ್ಕೊಡ್ತೀವಿ ಏನೋ ಮಾಡ್ತೀವಿ ನಾಳೆ ನೀವು ಮನೆ ಕಟ್ಟುವಾಗ ನಾವು ಸಹಾಯ ಅಂತ ಅಂತೇಳಿ ಸಮಾಧಾನ ಮಾಡೋದು ಬಿಟ್ಬಿಟ್ಟು ದರ್ಶನ್ ಪಿಕ್ಚರ್ ನೋಡ್ದಂಗ ನೋಡ್ಬಿಟ್ಟು ಕುತ್ಕಯ್ದಾಕ್ ಬಿಟ್ರೆ ದೊಡ್ಡಮ್ಮಂದು ದಿಸ್ ಈಸ್ ದಿ ಡೈರೆಕ್ಟ್ ಎಫೆಕ್ಟ್ ಆಫ್ ವಾಟ್ ದಿ ಮೀಡಿಯಾ ಇಸ್ ಡೂಯಿಂಗ್ ಅಲ್ಲಿ ನಾಲ್ಕಾಣಿ ಕೊಟ್ಟಿರ್ತಾರೆ ಆಕ್ಟ್ ಮಾಡು ಅಂತ ಆ ಸೀನ್ ಮುಗಿದ್ಮೇಲೆ ಅವಳು ಎದ್ದೋಗ್ತಾಳೆ ಇವನ್ ಪಾಡಿಗೆ ಇವನ್ ಈ ಕಡೆ ಬರ್ತಾನೆ ನಿಜ ಜೀವನದಲ್ಲಿ ನೌ ದಿಸ್ ಮನೋಜ್ ಟು ಬಿ ದೇರ್ ಫಾರ್ ದಿನ್ ದಿ ಜೈಲ್ ಫಾರ್ ಟೆನ್ ಇಯರ್ಸ್ ಬೈ ದಿ ಟೈಮ್ ಈಸ್ ರಿಲೀಸ್ ಫ್ರಮ್ ದಿ ಜೈಲ್ ಅವ್ರ ಮನೆ ಫ್ಲೈ ಓವರ್ ಬಂದ್ಬಿಟ್ಟಿರುತ್ತೆ ಮೈಸೂರಿನಲ್ಲಿ ವಿತ್ ದಿ ಸ್ಪೀಡ್ ವಿತ್ ವಿಚ್ ದಿ ಮೈಸೂರ್ ಈಸ್ ಡೆವಲಪಿಂಗ್ ಎಲ್ಲ ಚಿಕ್ಕ ವಯಸ್ಸಿನಲ್ಲಿ ನೋಡಿ ಸಂಯಮ ಕಳಿಸ್ಬೇಕು ಮಕ್ಕಳಿಗೆ ಏನು ಓದಿಲ್ಲ ಏನು ಕಥೆ ಇಲ್ಲ ಕೈಗೆ ಬಂದಿದ್ದು ಹುಡುಗ ಇವಾಗ ಜೈಲಿಗೆ ಸೇರ್ಕೊಂಡ್ಬಿಟ್ಟ ಅಂತಂದ್ರೆ ಮನೆಯವ್ರು ಅಷ್ಟು ಜೈಲ್ ಒಳಗಡೆ ಇದ್ದಾರೆ ಅಂದ್ರೆ ಯಾರು ಲಕ್ಷ್ಮೀನವ್ರಿಗೊಬ್ಬರಿಗೆ ನಟರಾಜನ್ ಸಾಹೇಬ್ರು ಬೇಲ್ ಕೊಟ್ಟಿದ್ದಾರೆ ಅದನ್ನ ಕೊಡವಾಗ್ಲೇನೇ ಅದೆಲ್ಲ ನೋಡಿ ಬರ್ದಿದ್ದಾರೆ ನಾನು ಅದನ್ನ ನೋಡನೆ ರೆಡಿ ಮಾಡಿ ಇಟ್ಕೊಂಡು ಈಗ ಹೇಳಕ್ ಕೊಟ್ಟಿದ್ದೀನಿ ಒಬ್ಬರಿಗೆ ಯಾರಿಗೋ ಕೊಡ್ತಾರೆ ಆ ಥರದ್ದು ದಿ ಪ್ರಾಬ್ಲಮ್ ಈಸ್ ದಟ್ ನೋ ಅನ್ಫಾರ್ಚುನೇಟ್ ಸಿಚುಯೇಷನ್

ಎಷ್ಟು ಕೇಸಲ್ಲಿ ಇದೀರಿ ಸೂರ್ಯ ಬೈಲ ಅವ್ರೆ ಇದಲ್ಲ ಇದು ಬಿಟ್ಟು ಇನ್ನೆಷ್ಟು ಕೇಸಲ್ಲಿ ಸಿಕ್ಕೊಂಡಿದ್ದೀರಿ ನೀವು ಬರಿಬೇಕಲ್ಲ ನೀವು ಅವೆಲ್ಲ ಬರ್ದಿಲ್ವಲ್ಲ ನಾನು ನನ್ನ ಉದ್ಯೋಗವೇ ರಗ್ ಮಾರುವುದು ಜನರನ್ನು ಹಾಳು ಮಾಡುವುದು ಬರಿಬೇಕಲ್ಲ ನೀವು ಬರ್ದಿಲ್ವಲ್ಲ ಅದನ್ನ ಬರದಿದ್ರೆ ಏನ್ ಮಾಡೋದು ಬರದಿದ್ರೆ ಏನ್ ಮಾಡೋದು ಇವ್ರೆ ಇನ್ನ ಹಳೆ ಕೇಸಲ್ಲೆಲ್ಲ ಎಷ್ಟಪ್ಪ ಕ್ವಾಂಟಿಟಿ ಯು ಯುವ ಫೈಲ್ ಯುವರ್ ಅಬ್ಜೆಕ್ಷನ್ಸ್ ಮಿಸ್ಟರ್ ಫೈಲ್ ಯುವರ್ ಅಬ್ಜೆಕ್ಷನ್ಸ್ ಇಟ್ಕೊಳ್ಳಿ ಇದು ಎಮ್ ತಗೊಳ್ಳಿ ಅದನ್ನು ಕೌನ್ಸಿಲ್ ಫಾರ್ Learn HGP 6 time to file objection. Release this matter on 24 3. Anmantraya pass Your Lordship, I appear on behalf of CH Anmantraya. MG ah, yeah, a, a senior's colleague, Mrs. Gayatri's husband, has demised. Senior is oh, taking part. All right, all right. Uh, on behalf of Anmantraya, time and uh, Release this matter on 28 3. అవైట్ నోటీస్ ఆఫ్ రెస్పాండెంట్ ఏనదు ಅಲ್ಲಮ್ಮ ಏನದು ಹೂ ದಿ ರೆಸ್ಪಾಂಡೆಂಟ್ ತಮಿಳ್ನಾಡು ಸರಿ ಹೂ ಇದ್ ರೆಸ್ಪಾಂಡೆಂಟ್ ವಾಟ್ ಇಸ್ ದಿಸ್ ಫೋರ್ ತರ್ಟಿ ನನ್ ವೈ ತಮಿಳ್ನಾಡು ಸ್ಟೇಟ್ ಶುಡ್ ಬಿ ಪಾರ್ಟಿನು ಅಲ್ ರೈಟ್ ಎನ್ ಸಿ ಬಿ ಇದ್ರೆ ಇಲ್ಲೊಬ್ರು ಲಾಯರ್ ಇದ್ದಾರಲ್ಲ ಅವರು ತಗೊಳ್ಬೇಕು ಫಾರ್ ದಿ ಎನ್ ಸಿ ಬಿ ಕ್ಯಾನ್ಸಲೇಶನ್ ಆಯ್ತು ಮತ್ತೆ ಬರೇ ಫೋರ್ ತರ್ಟಿ ನೈನ್ ಅಂತಿದೆ ಇಲ್ಲಿ യോഗ നിമ സ്റ്റാഫ് അലൈറ്റ് ഇഷ്യൂ എൻ ബി ഡോ